Hello, good morning, welcome or welcome back to my YouTube channel. ನಿಮ್ಮೆಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಗಂಟೆ ಕೊಡು.
ನಿಮ್ಮೆಲ್ಲರಿಗೂ ಆ ದೇವರು ಸುಖ, ಶಾಂತಿ, ನೆಮ್ಮದಿ ಎಲ್ಲದನ್ನೂ ಕೊಡಲಿ ಅಂತಂದು ನಾನು
ವೇಟ್.
ಬಗರ್ ಐದು ಹಿಡಿ ತಾಯಿ ಕ್ಲಾಕ್ ಲೆಫ್ಟ್ ಹಗರ್ಕ ಐದು ಸಾರಿ ಮಾಡು.
ಹಾರೈಸ್ತೀನಿ. ಮತ್ತು ಈ ಗಣೇಶ ಚತುರ್ಥಿ ದಿವಸ ನಾನು ಹೇಗೆ ಗಣೇಶನ ಹಬ್ಬವನ್ನು ಮಾಡಿದೆ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ.
ಕೈ ಮುಗಿ.
ಬೆಳಿಗ್ಗೆನೇ ಎದ್ದು ಫ್ರೆಶಪ್ ಮಾಡಿ ಎಲ್ಲ ಆಗಿ ನಾನು ಆಗ ಟೇಬಲೆಲ್ಲ ಡೆಕೋರೇಷನ್ ಮಾಡಿದೆ.
ಹಾಂ, ರೆಡಿ. ಇದು ಇಲ್ಲೇ ಇರಲಿ.
ಹ್ಞೂ.
ಮತ್ತು ನಿನ್ನೆನೇ ನಾನು ಲೈಕ್ ಚುರುಮರಿ ಉಂಡೆ, ಶೇಂಗಾ ಉಂಡೆ, ಆಮೇಲೆ ಚಕ್ಕುಲಿ ಇವೆಲ್ಲ ಗಣೇಶಗೆ ಇಷ್ಟ ಅಂತಂದು ನಿನ್ನೆನೇ ನಾನು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ.
ಏನದೊಳಗೆ
So so in that reason ಇವತ್ತು ಬೆಳಿಗ್ಗೆ ಈಸಿ ಆಗುತ್ತೆ ನನಗೆಲ್ಲ ಮಾಡೋಕ್ಕೆ ಅಂತಂದು.
ಹಿಂಗೆ ಹಿಡ್ಕೊ ಕೈ.
ಇವತ್ತು ನಾನು ಮಾಡೋದು ದೇವರಿಗೆ ನೈವೇದ್ಯ ಕಡುಬು ಮಾಡ್ತಾಯಿದ್ದೀನಿ. ನಮ್ಮ ಸೈಡು ಹುಣಗಡುಬು ಅಂತಂತಾರೆ. ಸೊ ಅದನ್ನೇ ಮೋದಕನೂ ಇಷ್ಟ, ಬಟ್
ಹಿಡಿ, ಆರತಿ ತಗೋತಿ ಬೇಡ.
ಹ್ಞೂ, ತಳ.
ಕಡುಬು ಇಷ್ಟ ಗಣೇಶಗೆ. ನಾನು ಕಡುಬು ಮಾಡ್ತಾಯಿದ್ದೀನಿ. ಮತ್ತು ಚಿದು ಆ್ಯಂಡ್ ಅಚ್ಚು ಹೋಗಿ ಗಣೇಶನ ತೊಗೊಂಡು ಬಂದರು.
ಹ್ಞೂ, ತಮ್ಮ ಮಾಡ್ರಿ.
ಸೊ ಗಣೇಶಗೆ ಆರತಿ ಮಾಡಿ welcome ಮಾಡಿದೆ. ಬಟ್ ಆ ಕ್ಲಿಪ್ಸ್ ಇಲ್ಲ. ಗಣೇಶನ ಕಾಯಿಸ್ಬಾರ್ದು, ಅದನ್ನ ನಿಂದ್ರಬಾರ್ದು ಅಂತಂದು ಹೇಳ್ತಾರೆ.
ತಗೋ ಅಪ್ಪಾಚಿ, ನೀನು ಹಂಗತೆ ಅಣ್ಣ ತಗೊಂಡು ನೋಡು.
ಸೊ ಅದಕ್ಕೆ ನಾನೇನು ವಿಡಿಯೋ ಅದನ್ನೇನು ಮಾಡಲಿಲ್ಲ. ಮತ್ತು ಗಣೇಶಗೆ ಗಂಡು ಮಕ್ಕಳನ್ನೇ ಪೂಜೆ ಮಾಡಬೇಕು ಅಂತ ಅಂತಾರೆ. ಸೊ ಅದಕ್ಕೆ ಫಸ್ಟಿಗೆ ಅವರೇ ಪೂಜೆ ಮಾಡಿದರು,
ಹಾಂ, ಕೈ ಮುಗಿ.
ಕೈ ಮುಗಿ.
ಆಮೇಲೆ ನಾನು ಮಾಡ್ತಾಯಿದ್ದೀನಿ.
ಪ್ರೇಯರ್ ಮಾಡು. ವಿದ್ಯೆ ಕೊಡು ಅಂತ ಹೇಳು. ವಿಘ್ನೇಶ್ವರ ಹೇಳು.
ವಕ್ರತುಂಡ ಬರ್ತದ ಹಾಡು ನಿಮಗ.
ವಕ್ರತುಂಡ ಬರತ್ತಾನ ಬೇಡ, ಹಾಡು ಬಾ.
ಹ್ಞೂ, ಹಾಡ್ರಿ ಇಬ್ರು. ಕೈ ಮುಗಿದು ಹಾಡ್ರಿ.
ಕೈ ಮುಗಿಯ.
ಹ್ಞೂ.
ವಕ್ರತುಂಡ.
ಯಾ
ಹ್ಮ್ ಟಿ
ಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವಾ ಸರ್ವಕಾರ್ಯೇ ಸರ್ವದಾ.
ಹ್ಮ್ ಓಂ ಗಣೇಶಾಯ ನಮಃ. ಗಣಪತಿ ಬಪ್ಪ ಪುಂಡಿ ಪಲ್ಲೆ ಸೋರೆ.
ಮೋರಯ ಸೋರಯ. ಈ ಕಡೆ ಬಾ. ಇಲ್ಲೇನು?
ಫ್ರೆಂಡ್ಸ್, ಇವಾಗ ನಾನು ಪೂಜೆ ಮಾಡ್ತಾಯಿದ್ದೇನೆ. ಮತ್ತು ಪೂಜೆ ಟೈಮಲ್ಲೇ ಐರಾ ಮಲಗಿಬಿಟ್ಟಿದ್ಲು, ಸೊ ಅವಳಿಲ್ಲ.
ಫ್ರೆಂಡ್ಸ್, ಇದು ಈವ್ನಿಂಗು ನಾನು ಈ ಸಾರಿ ಉಟ್ಕೊಂಡು ರೆಡಿಯಾಗಿದ್ದೆ. ನೀವು ನೋಡ್ಬೋದು. ನಾನು ಇದು ರೀಲ್ಸ್ಗೆ ಅಂತಂದು ಹಾಕಿದ್ದೆ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಈ ಥರ ಪೂಜೆ ಮಾಡಿದ್ದೀನಿ, ನೀವು ನೋಡ್ಬೋದು. ನಾನು ಉಂಡೆ ಅದನ್ನು ಮಾಡಿದ್ದೀನಿ, ಇಲ್ಲಿ ಕಾಣುತ್ತೆ ನಿಮಗೆ. ನಮ್ಮ ಗಣೇಶ ಅಂತೂ ಮುದ್ದು ಬರೋ ಹಂಗೆ ಅದಾನೆ. ಬಟ್ ನಾವು ಸಿಂಪಲ್ಲಾಗಿ ಮಾಡಿದ್ದೀವಿ, ಏನು ಗ್ರ್ಯಾಂಡ್ ಏನೂ ಇಲ್ಲ. ಮತ್ತು ನಾವು ಹುತ್ತಪ್ಪಗೆ ಹಾಲು ಏನೇ ಎರೆಯಂಗಿಲ್ಲ, ನಾವು ಪಂಚಮಿ ದಿವಸ ಮಾಡ್ತೀವಿ. ನಾವೆಲ್ಲ ಉತ್ತರ ಕರ್ನಾಟಕ ಸೈಡೆಲ್ಲ ಪಂಚಮಿ ದಿವಸ ಮಾಡ್ತೀವಿ. ಇವಾಗೆಲ್ಲ ಗಣೇಶ ಹಬ್ಬ ಮಾಡ್ತೀವಿ. ನಾವು ಅಲ್ಲಿ ಹೇಗೆ ಮಾಡ್ತೀವಿ, ನಾವು ಅದನ್ನೇ ಇಲ್ಲೇ ಅದೇ ಥರ ಮಾಡ್ತಾಯಿದ್ದೀವಿ. ಇವಾಗ ಸಾಯಂಕಾಲ ಐರಾ ಸಿಕ್ಕಳು, ಬಟ್ ಏನೋ ಅಚ್ಚು ಇರಲಿಲ್ಲ. ಐರಾ ಈ ಥರ ರೆಡಿಯಾಗಿದ್ದಾಳೆ ನೋಡಿ.
ಸ್ವಾಮಿ ಮಾಡುವ, ಸ್ವಾಮಿ ಮಾಡು ಕುಮ್ಮಿ
ಅಚ್ಚುನು ಮಲಗಿಬಿಟ್ಟಿದ್ದ, ಅವನು ಸ್ಪೋರ್ಟ್ಸ್ ಡೇ ಇತ್ತಲ್ಲ, ಸ್ಪೋರ್ಟ್ಸು ಆಟ ಆಡಿ ಫುಲ್ಲು ಟಯರ್ಡಾಗಿ ಬಂದಿದ್ದ.
ಚಿಕ್ಕಿ ಸ್ವಾಮಿ ಮಾಡಲ್ಲ. ಸೊಬ್ಬ ಐತೆ ಅಲ್ಲೇ, ಅಲ್ಲಿ ನೋಡು. ಬಸೈತೆ ಅಲ್ಲಿ.
ಸೊ ಅವನು ಅದಕ್ಕೆ ಮಲಗಿದ್ದಾನೆ ಈವ್ನಿಂಗ್ ಟೈಮು. ಬಟ್ ಏಳು ಎದ್ದಿದ್ದಾಳೆ ಇವಾಗ.
ಐರಾ ಹಲೋ,
ನಾ ಹೇಗೆ ಎಲ್ಲರಿಗೂ Gouri ganesh habba ದ ಹಾರ್ದಿಕ ಶುಭಾಶಯಗಳು.
ನೀ ಹೇಳು ಐರಾ.
ಅಲ್ಲ, ಅಲ್ಲಿ ನೋಡು.
ಏ ಐರಾ,
ಫ್ರೆಂಡ್ಸ್, ಕಡುಬಿನ ಪೌಡರ್ ಮಾಡಿದ್ದೀವಿ ನೈವೇದ್ಯಕ್ಕೆ. ಈ ಕಡುಬಿನ ಪೌಡರ್ ಮಾಡೋದಕ್ಕೆ ಪುಟಾಣಿ ಹಿಟ್ಟು, ಬೆಲ್ಲ ಆ್ಯಂಡ್ ಒಣ ಕೊಬ್ಬರಿ ಆ್ಯಂಡ್ ಎಳ್ಳು ಹುರಿದು ಹಾಕ್ಕೊಳ್ಬೇಕು. ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನಾ ಇವನ್ನ ಕಡುಬನ್ನು ಎಣ್ಣೆಯೊಳಗೆ ಹಾಕಿ ಕರಿಬೋದು. ನಾನು ಇಲ್ಲಿ ನಮ್ಮ ಸೈಡು ನೀರಲ್ಲೇ ಹಾಕಿ ಇದು ಮಾಡ್ತಾರೆ. ಇದು ಗಣೇಶಗೆ ಭಾಳ ಪ್ರಿಯವಾಗಿರೋದು. ಸೊ ಅದಕ್ಕೆ ಇದನ್ನು ಈ ಥರ ಮಾಡಿದ್ದೀನಿ. ನೀವು ಒಂದ್ಸಲ ಮಾಡಿ, ಚೆನ್ನಾಗಿರುತ್ತೆ.
ಹೇಳು ಸರಿ.
ಎಲ್ಲರ ಅವು ಅಲ್ಲಿ ನೋಡ.
ಏ ಬೇಬಿ
ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ please subscribe my channel, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಐರಾ ಇಲ್ಲಿ ನೋಡಿಲ್ಲಿ.
ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಬರ್ತಾಯಿದ್ದೀನಿ.
ಎಲ್ಲರಿಗೂ Gouri ganesh habba ದ ಹಾರ್ದಿಕ ಶುಭಾಶಯಗಳು.